ಇವತ್ತು ಕೊನೆಗೂ RCB ಬಾಯಿಗೆ ಬರ್ಸಿ ಗೆಲ್ಲುತ್ತೆ ಅಂತಾರಲ್ಲ, ಇದೇ ವಾಡಿಕೆ ತಕ್ಕಂತೆ ನಮ್ಮ RCB ಯಾವತ್ತು ನಡ್ಕೊಳ್ಳುತ್ತೆ. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಶ್ ದಯಾಳ್ ಅವರು ಹೀರೋ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ RCB fan ಇದ್ದಾರೆ. RCB fan ಏನು ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಬರೋಣ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇವತ್ತಿನ ಮ್ಯಾಚ್ ಬಗ್ಗೆ?
ಪೈಸಾ ವಸೂಲ್ ಮ್ಯಾಚ್ ಇವತ್ತು. ಅಂದರೆ ಇವತ್ತು ಸೆಕೆಂಡ್ ಟೈಮ್ ಬರ್ತಾ ಇರೋದು RCB CSK match. ಹೋದ ವರ್ಷ ಅದು ನೆಕ್ಸ್ಟ್ ಲೆವೆಲು, ಈ ವರ್ಷ ಅದಕ್ಕಿಂತ next level. CSK out of season, Thala for a reason.
ಈ ಸಲ ಎಲಿಮಿನೇಟ್ ಆಗಿದ್ದಾರೆ ಚೆನ್ನೈ. ಬಟ್ ಇವತ್ತಿಂದ ಹೈ ವೋಲ್ಟೇಜ್ ಪಂದ್ಯ ಅನ್ನೋಕ್ಕಿಂತ ಏನೋ ಮಾಮೂಲಿ ಆಡಬೇಕು, ಆಡಿದ್ದಾರೆ. ಬಟ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಚೆನ್ನೈಗೆ ಎರಡು ಸಾರಿ ಚಪಾಕಲ್ಲೂ ಬೆಂಗಳೂರಲ್ಲೂ ಎರಡು ಸಲ ಲಾಲಿಪಾಪ್ ತಿನ್ಸಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
ಅವ್ರಿಗೆ ಲಾಲಿಪಾಪ್ ತಿನ್ನಕ್ಕೆ ತುಂಬಾ ಇಷ್ಟ, ಅದಕ್ಕೆ ನಾವು ಯಾವಾಗಲೂ ಕೊಡ್ತಾ ಇರ್ತೀವಿ ಲಾಲಿಪಾಪ್.
ಇನ್ನೊಂದ್ಸತಿ ತಿನ್ನಿಸ್ತೀವಿ.
ಲಾಲಿಪಾಪ್ನ
ತಿನ್ನಿಸ್ತಾನೆ ಇರ್ತೀವಿ, ತಿನ್ನಿಸ್ತಾನೆ ಇರ್ತೀವಿ, ತಿನ್ನಿಸ್ತಾನೆ ಇರ್ತೀವಿ.
ಸರ್, ಇವತ್ತು ಮ್ಯಾಚ್ ಸಖತ್ತಾಗಿತ್ತು, ಬ್ಯಾಟಿಂಗ್ ಸಖತ್ತಾಗಿತ್ತು, ಫೀಲ್ಡಿಂಗ್ ಒಂದು ಸ್ವಲ್ಪ ಕ್ಲಮ್ಸಿ ಕ್ಲಮ್ಸಿ ಆಗಿತ್ತು. ಸುಯಶ್ ಶರ್ಮಾ ಸ್ವಲ್ಪ ಕಾಸ್ಟ್ಲಿ ಆದರು, ಭುವನೇಶ್ವರ್ ಕುಮಾರ್ ಸ್ವಲ್ಪ ಕಾಸ್ಟ್ಲಿ ಆದರು. ಲುಂಗಿ ಎಂಗಿಡಿ ಮತ್ತು Yash Dayal fantastic bowling. Match RCB ಬಾಯಿಗೆ ಬರ್ಸ್ತಾರೆ, ಗೆಲ್ಸಿದ ವಿಷಯನೇ ಇಲ್ಲ, ದಿನನೇ ಇಲ್ಲ. ಚಿಂದಿ ಇವತ್ತು ಎಸ್ಪೆಷಲಿ ಚಿಂದಿ ಸಖತ್ತಾಗಿ ಆಡಿರೋ, ಸಖತ್ತಾಗಿ ಸಖತ್ತಾಗಿ. ಈ ಸಲ ಕಪ್ ನಮ್ದೇ. King is always king, king batting Chennai.
ಒಂದೇ ಡೈಲಾಗ್, ತಲಾ ಫಾರ್ ನೋ ರೀಸನ್, CSK out of the season, Jai RCB.
ಸುಮ್ಮನೆ ಹೊರಗೆ ಕಳ್ಸೋದು ವಾಸಿ ಅವ್ನು ಧೋನಿನ, ಏನು ಉಪಯೋಗ ಇಲ್ಲ ಅವನು.
Bengaluru ನಮ್ದು, ಯಾವ ಚೆನ್ನೈ ಫ್ಯಾನ್ಸು ಯಾರ್ದು ಇಲ್ಲ, ಬರ್ಕಳ Bengaluru ನಮ್ದು.
ಕನ್ನನ್ ದೇವನ್ ಟೀ ಪುಡಿ, ಚೆನ್ನೈ ಪುಡಿ ಪುಡಿ.
ಸರ್, ಇವತ್ತು ಮೂರು ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತಿದ್ರು ಚೆನ್ನೈನವರು, ಸೋತವ್ರೆ, ಏನಂತೀರಾ ಇದಕ್ಕೆ?
ಈ ಸಲ ಕಪ್ ನಮ್ದೇ, ಜಸ್ಟ್ ನಮ್ದಲ್ಲ. ಇವತ್ತು ನಾವು ಈ ಸತಿ ನಾವು ಕಪ್ ಗೆದ್ದು ತೋರ್ಸೇ ತೋರಿಸ್ತೀವಿ.
ಚೆನ್ನೈಯಲ್ಲಿ ಲಾಲಿಪಾಪ್ ತಿನ್ಸಿದ್ರು, ಬೆಂಗಳೂರಲ್ಲೂ ಲಾಲಿಪಾಪ್ ತಿನ್ಸ್ತಾ ಇದ್ರು.
ಅದು ಯೆಲ್ಲೋ ಕಲರ್ ಲಾಲಿಪಾಪ್ ತಿನ್ಸಿದೀವಿ ನಾವು. ನಾವು ಅವ್ರಿಗೆ ಯೆಲ್ಲೋ ಕಲರ್ ಲಾಲಿಪಾಪ್ ತಿನ್ಸಿದೀವಿ.